ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾನುವಾರ ಬಂದರೆ ಸಾಕು ನಮ್ಮ ಮನೇಲಿ ಕೇಳ್ತಾರೆ ಸಂಜೆಗೆ ಏನಾದರೂ ಎಣ್ಣೆ ಕರ್ದಿದ್ದು ಮಾಡಬಾರ್ದಾ ಅಂತ. ಆಲೂಗಡ್ಡೆ ನೋಡಿ, ಯಾವಾಗಲೂ ಮಾಡುವಂಥ ಆಲೂಗಡ್ಡೆ ರೆಸಿಪಿ ಅನ್ಕೊಬೇಡಿ, ಇದು ಬೇರೆ ಥರ ಇದೆ. ಎರಡು ಆಲೂಗಡ್ಡೆ ತೆಗೆದುಕೊಂಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ, ಕುಕ್ಕರಿಗೆ ಹಾಕ್ಕೊಳ್ತಿದ್ದೀನಿ, ನೀರು ಹಾಕ್ಕೊಳ್ತಿದ್ದೀನಿ. ಒಂದು ವಿಶಿಲ್ ಕೂಗಿಸ್ಕೊಳ್ಬೇಕು. ಇವಾಗ ಒಂದು ಪಾತ್ರೆಯಲ್ಲಿ ಅವಲಕ್ಕಿ ತೆಗೆದುಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ಮೂರು ಬಾರಿ ಚೆನ್ನಾಗಿ ತೊಳೆದು ತೆಗೆದುಕೊಳ್ಬೇಕು. ಇವಾಗ ಆಲೂಗಡ್ಡೆ ಬೆಂದಿದೆ, ಇದ್ರ ಸಿಪ್ಪೆ ತೆಕ್ಕೊಳ್ಬೇಕು. ಇವಾಗ ಎಲ್ಲ ಆಲೂಗಡ್ಡೆ ಸಿಪ್ಪೆ ತೆಕ್ಕೊಂಡಿದ್ದೀನಿ. ಇದನ್ನ ಇವಾಗ ಸ್ಮ್ಯಾಶ್ ಮಾಡಬೇಕು. ಹಚ್ಚಿದಂಥ ಹಸಿಮೆಣಸಿನ್ಕಾಯಿ ತೆಗೆದುಕೊಂಡಿದ್ದೀನಿ, ಹಚ್ಚಿದಂಥ ಶುಂಠಿ ತೆಗೆದುಕೊಂಡಿದ್ದೀನಿ, ಹಚ್ಚಿದಂಥ ಈರುಳ್ಳಿ ತೆಗೆದುಕೊಂಡಿದ್ದೀನಿ, ಹಚ್ಚಿದಂಥ ಕೊತ್ತಂಬರಿ ಸೊಪ್ಪು ಕೂಡ ತೆಗೆದುಕೊಂಡಿದ್ದೀನಿ. ನೆನೆಸಿಟ್ಟ ಅವಲಕ್ಕಿಗೆ ಹಚ್ಚಿದಂಥ ತರಕಾರಿಗಳು ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು, ಅರಿಶಿನ ಹಾಕ್ಕೊಂಡು ಮತ್ತು ಸ್ಮ್ಯಾಶ್ ಮಾಡಿದಂಥ ಆಲೂಗಡ್ಡೆಗಳನ್ನು ಹಾಕ್ಕೊಂಡು ಚೆನ್ನಾಗಿ ಇವಾಗ ಇದನ್ನು ಕಲಿಸ್ಕೊಳ್ಬೇಕು. ಚೆನ್ನಾಗಿ ಇದನ್ನು ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ನಂತರ ಇದನ್ನು ಉಂಡೆಗಳಾಗಿ ಮಾಡ್ಕೊಳ್ಬೇಕು. ಇದನ್ನು ಇವಾಗ ಚೆನ್ನಾಗಿ ಹೀಗೆ ತಟ್ಕೊಂಡು ಶೇಪ್ ಕೊಡಬೇಕು. ಇದನ್ನು ಆಲೂಗಡ್ಡೆ tikki ಶೇಪಲ್ಲೇ ರೌಂಡಕ್ಕೆ ತಟ್ಕೊಳ್ತಿದ್ದೀನಿ. ನೀವು ಬೇಕಿದ್ರೆ ಹಾರ್ಟ್ ಶೇಪು, ಸ್ಕ್ವೇರ್ ಶೇಪು, ಯಾವ ಶೇಪ್ ಬೇಕಾದ್ರೂ ಕೊಡ್ಬೋದು. ಎಣ್ಣೆ ಕಾದಿದೆ, ಇವಾಗ ಎಣ್ಣೆಯಲ್ಲಿ ಹಾಕ್ಕೊಳ್ಬೇಕು. ಮಧ್ಯಮ ಉರಿಯಲ್ಲಿ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು ಫಸ್ಟಿಗೆ. ತದನಂತರ ಇದನ್ನು ಮಗ್ಚಾಕೊಳ್ಬೇಕು. ನೀವು ಬೇಕಿದ್ರೆ ಇದು ತವಾದ ಮೇಲೆ ಇಟ್ಕೊಂಡು ಶಾಲೋ ಫ್ರೈ ಕೂಡ ಮಾಡ್ಕೊಬೋದು. ಇದು ಇವಾಗ ಗೋಲ್ಡನ್ ಬಣ್ಣ ಬಂದ್ಕೊಂಡೆ ತೆಗೆದುಕೊಳ್ತೇನೆ ಪ್ಲೇಟಿಗೆ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದನ್ನು ಗ್ರೀನ್ ಚಟ್ನಿ ಜೊತೆ ಸವಿತಾ ಇದ್ದೀನಿ. ನೀವು ಇದನ್ನು ಒಂದ್ಸತ ಮಾಡ್ಕೊಳ್ಳಿ, ತಿನ್ನಿ, ಹೇಗಿದೆ ಅಂತ ಹೇಳಿ. Okay, bye.